5 ವರ್ಷಗಳ ಕಾಲ ನಾನೇ ಮುಖ್ಯಮಂತ್ರಿ ಅಂತ ಘಂಟಾಘೋಷವಾಗಿ ಮಾತನಾಡ್ತಾ ಇದ್ದಂಥ ಸಿದ್ದರಾಮಯ್ಯನವರು ಇವತ್ತು ಸ್ವಲ್ಪ ವಾಕ್ಯ ಅದೇನೆ, ಒಂದು ಚೂರು ಆ ವಾಕ್ಯದಲ್ಲಿ ಕೆಲವು ಪದಗಳ ಒಂದು ಮಾತುಗಳ ನಡುವೆ ಒಂದಷ್ಟು ಅಂತರ ಇದೆ. ಇಲ್ಲಿ 5 ವರ್ಷ ನಾನೇ CM ಅಂತ ಹೇಳ್ತಾ ಇದ್ರಲ್ಲ, ಏನದು ಅಂತರ ಅಂತ ಹೇಳಿದ್ರೆ, ಹೈಕಮಾಂಡ್ ತೀರ್ಮಾನ ಮಾಡಿದ್ರೆ, ಮೊದಲೆಲ್ಲ ನಾನೇ CM ಅಪ್ಪ, ನಾನೇ CM ಅಂತ ಮಾತಾಡ್ತಾ ಇದ್ರಲ್ಲ, ಈಗ ಇದರ ಮಧ್ಯದಲ್ಲಿ ಹೈಕಮಾಂಡ್ ತೀರ್ಮಾನಿಸಿದರೆ ನಾನೇ 5 ವರ್ಷ CM ಅಂತ ಹೇಳಿ ಮಂಗಳೂರಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಯಾರು ತೀರ್ಮಾನ ಬಿಡ್ಲಿ ಮಾಡ್ಲಿ ಬಿಡ್ಲಿ, ನಾನೇ CM ಅಂತ ಹೇಳುವುದು ಬೇರೆ, ನಾನೇ CM 5 ವರ್ಷ ಇರ್ತೀನಿ ಅಂತ ಒಂದು ವಾಕ್ಯ ಹೇಳುವುದು ಬೇರೆ, ಹೈಕಮಾಂಡ್ ತೀರ್ಮಾನ ಮಾಡಿದ್ರೆ ನಾನೇ CM ಅಂತ ಹೇಳುವುದು ಬೇರೆ. ಸೊ ಹಾಗಾಗಿ ಈ ಸ್ಟೇಟ್ಮೆಂಟ್ ಯಾಕೆ ಬಂತು ಅಂತ ಹೇಳಿ ರಾಜಕೀಯ ವಲಯದಲ್ಲಿ ಒಂದಷ್ಟು ಅಚ್ಚರಿ ಇಲ್ಲಿ ವ್ಯಕ್ತವಾಗ್ತಾ ಇದೆ ಸಿದ್ದರಾಮಯ್ಯ ಅವರ ಹೇಳಿಕೆಗೆ ಸಂಬಂಧಪಟ್ಟಂತೆ. 5 ವರ್ಷ ನೀವು ಮುಖ್ಯಮಂತ್ರಿನ ಸಾರ್ ಎನ್ನುವ ಪ್ರಶ್ನೆಗೆ ಅವರ ಉತ್ತರ ಇದು. ಹೈಕಮಾಂಡ್ ತೀರ್ಮಾನ ಮಾಡಿದ್ರೆ ನಾನೇ CM ಆಗಿರ್ತೀನಿ. ಸಿದ್ದರಾಮಯ್ಯ ಮುಖ್ಯಮಂತ್ರಿ ರೇಸ್ನಲ್ಲಿ ಅಂದ್ರೆ ಈ ತರ CM ಹೇಳಿರೋದು ಒಂದ್ ಕಡೆ, ಮುಖ್ಯಮಂತ್ರಿ ರೇಸಲ್ಲಿ ಸದ್ಯಕ್ಕೆ DK Shivakumar, Muniyappa, Parameshwar ವಿಚಾರಕ್ಕೆ ಸಂಬಂಧಪಟ್ಟಂತೆ ನೋಡಿ, ಪ್ರಜಾಪ್ರಭುತ್ವದಲ್ಲಿ ಸ್ಪರ್ಧೆಯಲ್ಲಿ ಇರುವವರನ್ನ ತಪ್ಪಿಸುವುದಕ್ಕೆ ಆಗಲ್ಲ. ಯಾರು ರೇಸಲ್ಲಿ ಇರ್ತಾರಲ್ಲ ಸ್ಪರ್ಧೆನಲ್ಲಿ, ಯಾರು ತಪ್ಪಿಸಕ್ಕಾಗಲ್ಲ ಅವರನ್ನ. ಸ್ಪರ್ಧೆಯಲ್ಲಿ ಇರಬೇಡಿ ಅಂತಾನೂ ಹೇಳಕ್ಕಾಗಲ್ಲ, ಸ್ಪರ್ಧೆಯಲ್ಲಿ ಇರಿ ಅಂತನೂ ನಾವು ಹೇಳಕ್ಕಾಗಲ್ಲ. ಪ್ರಜಾಪ್ರಭುತ್ವದಲ್ಲಿ ಕೇಳೋದು ಅವರ ಹಕ್ಕಾಗಿರುತ್ತೆ. ಅಂತಿಮವಾಗಿ ಅವ್ರನ್ನ CM ಮಾಡಬೇಕಾ ಮಾಡಬಾರ್ದು ಅಂತ ತೀರ್ಮಾನ ಮಾಡೋದು ಹೈಕಮಾಂಡ್ ಆಗಿರುತ್ತೆ. ಹೇಳುವ ಕೇಳುವ ಹಕ್ಕು ಎಲ್ರಿಗೂ ಇದೆ. 5 ವರ್ಷ ಸಿದ್ದರಾಮಯ್ಯ ಅವರೇ CM ಎನ್ನುವ ರಾಜಣ್ಣ ಅವರ ಹೇಳಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅದು ಅವರ ಸ್ವಂತ ಅಭಿಪ್ರಾಯವಷ್ಟೇ. ಹೈಕಮಾಂಡ್ ತೀರ್ಮಾನ ಮಾಡಿದ್ರೆ ನಾನೇ ಪೂರ್ಣಾವಧಿ CM ಆಗಿರ್ತೀನಿ ಅಂತ ಒಂದ್ ಕಡೆ ಹೇಳಿದ್ದಾರೆ. DK Shivakumar Delhi ಪ್ರವಾಸದ ವೇಳೆಯೇ CM ಅವರ ಹೇಳಿಕೆ ಬಹಳ ಕುತೂಹಲವನ್ನ ಇಲ್ಲಿ ಮೂಡಿಸ್ತಾ ಇದೆ, ಅಚ್ಚರಿ ಕೂಡ ಮೂಡಿಸ್ತಾ ಇದೆ ಇಲ್ಲಿ ಸಿದ್ದರಾಮಯ್ಯ ಅವರ ಮಾತು. ಇಷ್ಟು ದಿನ 5 ವರ್ಷ ನಾನೇ CM ಅಂತ ಅವ್ರು ಮಾತಾಡ್ತಾ ಇದ್ರು. ಇದೀಗ ಹೈಕಮಾಂಡ್ ಹೇಳಿದ್ರೆ, ಹೈಕಮಾಂಡ್ ತೀರ್ಮಾನಿಸಿದ್ರೆ ಅನ್ನೋ ಒಂದು ವಿಷಯವನ್ನು ಕೂಡ ಪ್ರಸ್ತಾಪ ಮಾಡ್ತಾ ಇದ್ದಾರೆ. ಪ್ರತಿ ಬಾರಿ ಪವರ್ ಶೇರಿಂಗ್ ಅನ್ನು ಅಲ್ಲಗಳಿತಾ ಇದ್ರು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು. ಅಧಿಕಾರ ಹಂಚಿಕೆ ಆಗ್ಬಿಡುತ್ತೆ, 2.5 ವರ್ಷ ನೀವು CM ಆಗಿರ್ತೀರಾ, ಇನ್ನೆರಡೂವರೆ ವರ್ಷ ಬೇರೆಯವರಾಗಿರ್ತಾರೆ ಅಂತ ಬಂದಾಗ ಸಾರಾ ಸಗಟಾಗಿ ಅಲ್ಲಗಳಿತಾ ಇದ್ರು ಸಿದ್ದರಾಮಯ್ಯ ಅವರು. ಆದರೆ ಇದೇ ಮೊದಲ ಬಾರಿಗೆ ಹೈಕಮಾಂಡ್ ತೀರ್ಮಾನ ಮಾಡುತ್ತೆ ಅಂತ ಹೇಳಿ ಸಿದ್ದರಾಮಯ್ಯ ಅವರು ಹೇಳಿಕೆ ಕೊಟ್ಟಿದ್ದಾರೆ.
5 ವರ್ಷ ತಾವೇ ಮುಖ್ಯಮಂತ್ರಿ ಸರ್. 5 ವರ್ಷ ಸರ್.
5 ವರ್ಷ ದಬ್ಬೇಡಿ ದಬ್ಬೇಡಿ.
ಜನ ಹೈಕಮಾಂಡ್ ತೀರ್ಮಾನ ಮಾಡಿದ್ರೆ ಪ್ರಜಾಪ್ರಭುತ್ವದಲ್ಲಿ ಸ್ಪರ್ಧೆಲಿರೋರಿಗೆ ನಾವು ತಪ್ಸಕ್ಕಾಗೋದಿಲ್ಲ, ಸ್ಪರ್ಧೆಯಲ್ಲಿ ಇರಬೇಡಿ ಅಂತೂ ಹೇಳಕ್ಕಾಗಲ್ಲ.
5 ವರ್ಷ, 5 ವರ್ಷ.
ಪ್ರಜಾಪ್ರಭುತ್ವ ಹಕ್ಕು ಅವ್ರದ್ದು. ನಾನು ಚೀಫ್ ಮಿನಿಸ್ಟರ್ ಅಭ್ಯರ್ಥಿ ಕ್ಯಾಂಡಿಡೇಟು ಅಂತ ಹೇಳ್ಕೊಳ್ಳಿಕ್ಕೆ ಹೈಕಮಾಂಡ್ ಅಂತಿಮವಾಗಿ ಹೈಕಮಾಂಡ್ ತೀರ್ಮಾನ ಮಾಡೋದು, ಅದು ಅವರ ಸ್ವಂತ ಅಭಿಪ್ರಾಯ, ಹೇಳಕ್ಕಾಗಲ್ಲ.
ಸರ್, ಯಾಕೆ
ಪ್ರಜಾಪ್ರಭುತ್ವ ಹಕ್ಕು ಅವ್ರದ್ದು. ನಾನು ಚೀಫ್ ಮಿನಿಸ್ಟರ್ ಅಭ್ಯರ್ಥಿ ಕ್ಯಾಂಡಿಡೇಟು ಅಂತ ಹೇಳ್ಕೊಳ್ಳಿಕ್ಕೆ ಹೈಕಮಾಂಡ್ ಅಂತಿಮವಾಗಿ ಹೈಕಮಾಂಡ್ ತೀರ್ಮಾನ ಮಾಡೋದು, ಅದು ಅವರ ಸ್ವಂತ ಅಭಿಪ್ರಾಯ.
ಸರ್ ನೀವೇ 5 ವರ್ಷ ತಾವೇ ಮುಖ್ಯಮಂತ್ರಿ ಸರ್.
ಹೈಕಮಾಂಡ್ ತೀರ್ಮಾನ ಮಾಡಿದ್ರೆ
ಆ.
ಸ್ಪರ್ಧೆ.